ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಸಮಸ್ತ ಬ್ರಹ್ಮಾಂಡಕ್ಕೆ ಆಧಾರವಾದ ಆದಿಶೇಷನ ಮೇಲೆ ಪವಡಿಸಿದ ಕ್ಷೀರಸಾಗರಶಾಯಿಯಾದ ಭಗವಂತನ ಮೂಲ ರೂಪವೇ ಅನಂತ ಪದ್ಮನಾಭ ರೂಪ. ಭಾದ್ರಪದ ಪ್ರಕಾಶಮಾನವಾದ ಹದಿನಾಲ್ಕನೇ ದಿನ ಅನಂತ ಚತುರ್ದಶಿ. ಹಣ, ಕೀರ್ತಿ, ಗೌರವ ಇತ್ಯಾದಿಯನ್ನು ಕಳೆದುಕೊಂಡವರು ಅನಂತ ಚತುರ್ಥಿ ವ್ರತವನ್ನು ಮಾಡಿದರೆ ಮರಳಿ ಸಿಗುತ್ತದೆ ಎಂಬುದು ಒಂದು ಪ್ರತೀತಿ ಇದೆ. ಕರ್ನಾಟಕದ ಮಾತ್ರವಲ್ಲದೆ ಅನೇಕ ರಾಜ್ಯಗಳಲ್ಲಿ ಈ ವ್ರತವನ್ನು ಜನರು ಶ್ರದ್ಧಾಭಕ್ತಿಯಿಂದ ಆಚರಿಸ್ತಾರೆ. ಈ ಮಹಾಭಾರತದ ಒಂದು ಪ್ರಸಂಗದಲ್ಲಿ ನೋಡಬೇಕು ಅಂದರೆ, ದುರ್ಯೋಧನನಿಂದ ಮೋಸಕ್ಕೊಳಗಾದ ಪಾಂಡವರು ತಮ್ಮ ರಾಜ್ಯ, ಅಧಿಕಾರ, ಸಂಪತ್ತನ್ನೆಲ್ಲ ಕಳೆದುಕೊಂಡು ವನವಾಸಕ್ಕೆಂದು ಕಾಡಿಗೆ ಬಂದರು. ಆ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಪಾಂಡವರನ್ನು ಭೇಟಿಯಾಗಲು ಕಾಡಿಗೆ ಬರ್ತಾನೆ. ಕೃಷ್ಣನನ್ನು ಕಂಡ ಧರ್ಮರಾಜನು, ನಿನ್ನ ಭಕ್ತರಾದ ನಾವು ಹೀಗೆ ಪಾಂಚಾಲಿಯೊಂದಿಗೆ ಕಾಡಿನಲ್ಲಿ ವನವಾಸದಲ್ಲಿದ್ದೇವೆ, ಇದರಿಂದ ಹೇಗೆ ನಮಗೆ ಮುಕ್ತಿ, ಕಳೆದು ಹೋದ ಸಂಪತ್ತನ್ನು ಹೇಗೆ ಪಡೆಯುವುದು, ಕೇಶವ ನೀನೇ ಉಪದೇಶಿಸಬೇಕು ಅಂಥೇಳಿ ಪ್ರಾರ್ಥಿಸ್ತಾರೆ. ಆಗ ಶ್ರೀಕೃಷ್ಣ ಪರಮಾತ್ಮ ಅನಂತ ಪದ್ಮನಾಭ ಎಂಬ ಸಕಲ ಸಿದ್ಧಿಪ್ರದವಾದ ವ್ರತವಿದೆ, ಇದನ್ನು ಯಾರು ಶ್ರದ್ಧಾ ಭಕ್ತಿಯಿಂದ ಆಚರಿಸ್ತಾರೋ ಅವರು ಇಹ ಪರಂಗಳಲ್ಲಿ ಸಕಲ ಸಂಪತ್ತು ಸೌಖ್ಯಗಳನ್ನು ಪಡೆಯುತ್ತಾರೆ ಅಂತ ಹೇಳಿ ಉಪದೇಶಿಸ್ತಾನೆ. ಹಾಗೆ ಈ ಒಂದು ವ್ರತವನ್ನು ಮೊದಲು ಸಾಧ್ಯವಾಗದಿದ್ದವರು, ಅಂದರೆ ಅನಂತ ಪದ್ಮನಾಭ ವ್ರತ ದಿನ ಮಾಡಲು ಸಾಧ್ಯವಾಗದಿದ್ದವರು ನವರಾತ್ರಿಯಲ್ಲಿ ಕೂಡ ಇದನ್ನು ಮಾಡಬಹುದು. ಭಗವಂತನನ್ನು ಅವನ ಮೂಲ ರೂಪದಲ್ಲಿ ಪೂಜಿಸುವುದೇ ಈ ವ್ರತ. ತಿರುವನಂತಪುರ, ಶ್ರೀರಂಗ, ಶ್ರೀರಂಗಪಟ್ಟಣ ಹೀಗೆ ಅನೇಕ ಕಡೆ ಅನಂತ ಪದ್ಮನಾಭ ರೂಪದ ಪೂಜಾ ಸ್ಥಾನಗಳು ಇವೆ. Thank you friends. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ ಸಪೋರ್ಟ್ ಮಾಡ್ತಾಯಿರಿ. Thank you so much.